ಬೆಳಗಾವಿಯ ಮಲಪ್ರಭಾ ನದಿಯಲ್ಲಿ ಮೂರು ಬೈಕ್ಗಳು ಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿನ್ನದಂಗಡಿ ಕಳ್ಳತನ ಮಾಡಲು ಮೂರು ಬೈಕ್ ಅನ್ನ ಕದ್ದಿದ್ದಂಥ ಕದೀಮರು ಚಿನ್ನದಂಗಡಿ ಕಳ್ಳತನ ಮಾಡಿ ಕದ್ದಂಥ ಬೈಕನ್ನ ನದಿಗೆ ಎಸ್ದು ಹೋಗಿದ್ರು. ಕಳ್ಳತನವಾದ 1.5 ತಿಂಗಳ ಬಳಿಕ ನದಿಯಲ್ಲಿ ಮೂರು ಬೈಕ್ಗಳು ಪತ್ತೆಯಾಗಿದೆ. ಡಿಸೆಂಬರ್ 22ರಂದು ಸವದತ್ತಿ ಪಟ್ಟಣದಲ್ಲಿ ಈ ಚಡ್ಡಿ ಗ್ಯಾಂಗ್ನಿಂದ ಕಳ್ಳತನವಾಗಿತ್ತು. 12 ಲಕ್ಷದ ಮೌಲ್ಯದ ಚಿನ್ನಾಭರಣವನ್ನ ದೋಚಿ ಪರಾರಿಯಾಗಿದ್ದಂಥ ಕದೀಮರು ಕಳ್ಳತನಕ್ಕೆ ಬಳಕೆ ಮಾಡಿದಂಥ ಬೈಕ್ಗಳು ಇಂದು ನದಿಯಲ್ಲಿ ಪತ್ತೆಯಾಗಿರುವಂಥದ್ದು. ಕಳ್ಳರ ಕೃತ್ಯ ಅಂಗಡಿಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಸವದತ್ತಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ಕೂಡ ದಾಖಲಾಗಿತ್ತು. ಕದ್ದಂಥ ಏನ ಕಳ್ಳತನಕ್ಕೆ ಉಪಯೋಗಿಸಿಕೊಂಡಿದ್ರು ಆ ಬೈಕ್ ನದಿಯಲ್ಲಿ ಪತ್ತೆಯಾಗಿರುವಂಥದ್ದು. ಮೂರು ಬೈಕನ್ನು ಕದ್ದು ಎಸ್ಕೇಪ್ ಆಗಿದ್ರು. ಒಟ್ಟಾರೆಯಾಗಿ 12 ಲಕ್ಷ ಮೌಲ್ಯದ ಚಿನ್ನಾಭರಣವನ್ನ ದೋಚಿ ಪರಾರಿಯಾಗಿದ್ದಂಥ ಕದೀಮರು ಡಿಸೆಂಬರ್ 22ರಂದು ಸವದತ್ತಿ ಪಟ್ಟಣದಲ್ಲಿ ಬಹಳ ಒಂದು ಎಲ್ಲಿ ಹೊಡೆದ್ರೂ ಕೂಡ ಈ ಚಡ್ಡಿ ಗ್ಯಾಂಗ್ ಅನ್ನೋದು ಇದ್ದೇ ಇರುತ್ತೆ. ಅವರಿಂದ ನಡೆದಂಥ ಕಳ್ಳತನ ಇದು. ಸುಮಾರು 12 ಲಕ್ಷ ಮೌಲ್ಯದ ಚಿನ್ನಾಭರಣವನ್ನು ದೋಚಿ ಪರಾರಿಯಾಗಿದ್ರು. ಆ ಸಂದರ್ಭದಲ್ಲಿ ಬಳಕೆ ಮಾಡಿಕೊಂಡಂಥ ಬೈಕನ್ನ ನದಿಗೆ ಎಸೆದು ಹೋಗಿದ್ರು. ಯಾರಿಗೂ ಕೂಡ ಗೊತ್ತಾಗಬಾರ್ದು, ನಂಬರ್ ಪ್ಲೇಟ್ ಎಲ್ಲ ಇರುತ್ತಲ್ಲ, ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ಸೋಣ ಅಂತ ಹೇಳಿ ಕದ್ದಂಥ ಬೈಕನ್ನ ನದಿಗೆ ಎಸೆದು ಹೋಗಿದ್ರು. ಮೂರು ಬೈಕನ್ನ ಕದ್ದಂಥ ಕದೀಮರು ಚಿನ್ನದಂಗಡಿ ಕಳ್ಳತನ ಮಾಡಿ ಕದ್ದಂಥ ಬೈಕನ್ನ ನದಿಗೆ ಎಸೆದು ಹೋಗಿದ್ರು. ಕಳ್ಳತನವಾದಂತಹ 1.5 ತಿಂಗಳ ಬಳಿಕ ನದಿಯಲ್ಲಿ ಮೂರು ಬೈಕ್ಗಳು ಪತ್ತೆಯಾಗಿರುವಂಥದ್ದು. ಡಿಸೆಂಬರ್ 22ರಂದು ಸವದತ್ತಿ ಪಟ್ಟಣದಲ್ಲಿ ನಡೆದಂಥ ಕಳ್ಳತನ ಇದು. 12 ಲಕ್ಷ ಮೌಲ್ಯದ ಚಿನ್ನಾಭರಣವನ್ನು ದೋಚಿ ಪರಾರಿಯಾಗಿದ್ದಂಥ ಕದೀಮರು ಕಳ್ಳತನಕ್ಕೆ ಬಳಕೆ ಮಾಡಿಕೊಂಡಿದ್ದಂಥ ಬೈಕ್ಗಳು ಇವತ್ತು ನದಿಯಲ್ಲಿ ಪತ್ತೆಯಾಗಿದೆ. ಕಳ್ಳರ ಕೃತ್ಯ ಅಂಗಡಿಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂಥದ್ದು. ಸವದತ್ತಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದಂಥ ಪ್ರಕರಣ ಇದು.